Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗು ನಿನ್ನೆ ಕಂಟಿನ್ಯೂಷನ್ ವ್ಲಾಗ್ ಆಗಿದೆ. ಸೊ ನಿನ್ನೆ ವಿಡಿಯೋಲ್ಲೇ ಹೇಳಿದ್ದೆ ನಾನು, ನಿನ್ನೆ ಕಂಟಿನ್ಯೂಷನ್ ವ್ಲಾಗ್ ನಾಳೆ ಶೇರ್ ಮಾಡ್ತೀನಿ ಅಂತ. ಹಾಗಾಗಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ರಾಗಿ ರೊಟ್ಟಿ ಮತ್ತು ಹಲಸಂದೆ ಕಾಳು ಪಲ್ಯ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ನಾನು ಲಾಸ್ಟ್ ಟೈಮ್ ಮಾರ್ಕೆಟ್ ಹೋಗಿದ್ದೆ, ಅವಾಗ ತಂದಿದ್ದೆ ನೋಡಿ. ಅದು ತಂದು ಸುಮಾರು ಎರಡು ಮೂರು ವಾರನೇ ಆಯಿತು. ಎರಡು ಕಟ್ಟು ತಂದಿದ್ದೆ, ಒಂದು ಕಟ್ಟು ಯೂಸ್ ಮಾಡಿದ್ದೀನಿ, ಇನ್ನೊಂದು ಕಟ್ಟು ಎಲ್ಲ ಹಾಳಾಗಿದೆ. ಅದರಲ್ಲಿ ಯಾವ್ದ್ಯಾವ್ದು ಚೆನ್ನಾಗಿದೆ ಅದನ್ನು ನೋಡಿ ಆರಿಸ್ಕೊಂಡು ಎಲ್ಲ ತೆಗ್ದಿಟ್ಕೊಂಡೆ, ಮಿಕ್ಕಿದ್ದನ್ನೆಲ್ಲ ಬಿಸಾಕಿದ್ದೀನಿ. ಈಗ ಇವಾಗ ಏನೇನು ತೊಗೊಂಡಿದ್ದೆ ನೋಡಿ, ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಇದನ್ನೆಲ್ಲ ನೀರಲ್ಲಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ವಾಶ್ ಮಾಡಿದಾದಮೇಲೆ ಎಲ್ಲ ಚಾಪ್ ಮಾಡ್ಕೋತೀನಿ ನಾನು. ಸೊ ಚಾಪ್ ಮಾಡೋಕ್ಕೆ ಮುಂಚೆ ಅಳಸಂದೆ ಕಾಳನ್ನ ನಾನು ನೆನೆಸಿಟ್ಟಿದ್ದೆ. ಸೊ ತುಂಬಾ ನೆನೆಸಿಟ್ಟಿದ್ದೆ, ಯಾಕಂದರೆ ಹುಳ ಆಗಿಬಿಡುತ್ತೆ ಅಂದ್ಬಿಟ್ಟು ನೆನೆಸಿಟ್ಟಿದ್ದೆ. ಯಾಕಂದರೆ ತಂದು ತುಂಬ ದಿವಸ ಆಗಿತ್ತು. ಸೊ ಹಾಗಾಗಿ ನೆನೆಸ್ಬಿಟ್ಟು ಏನು ಮಾಡಿದ್ದೆ, ಎಲ್ಲನೂ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಬಿಟ್ಟು, ಈ ಹೋಟೆಲಿಂದ ಪಾರ್ಸಲೆಲ್ಲ ತರ್ತೀವಿ ನೋಡಿ, ಆ ಥರ ಒಂದು ಕಂಟೈನರಲ್ಲಿ ಹಾಕಿ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಬಿಟ್ಟಿದ್ದೆ, ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ. ಸೊ ಇದೇ ಅಂತಲ್ಲ, ಎಲ್ಲ ಕಾಳು ಕೂಡ ನಾನು ಅದೇ ಅದೇ ರೀತಿ ಸೋಕ್ ಮಾಡಿಬಿಟ್ಟು ಫ್ರೀಝರಲ್ಲಿ ಹಾಕ್ಬಿಡ್ತೀನಿ. ಸೊ ನಂಗೆ ಬೇಕಾದಾಗ ಇಮಿಡಿಯೇಟಾಗಿ ಅರ್ಜೆಂಟಾಗಿ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ. ಇಲ್ಲಾಂದರೆ ದಿನ ದಿನ ನೆನೆ ಹಾಕಬೇಕು, ದಿನ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ನಮ್ಗೆ ಯಾವಾಗ ಬೇಕೋ ಕಾಳು ಪಲ್ಯ ತಿನ್ಬೋದು. ಅಥವಾ ಏನು ತರಕಾರಿ ಇಲ್ಲ ಅಂತ ಅಂದಾಗ ಈ ಕಾಳಿಂದ ಬಸ್ಸಾರೆಲ್ಲ ಮಾಡ್ಕೋಬೋದು. ಸೊ ಏನಾದರೂ ಒಂದು ಸಾರಂತೂ ಖಂಡಿತ ಆಗೇ ಆಗುತ್ತೆ. ಇದು ಒಂದು ಸಣ್ಣ ಟಿಪ್ಪು, ನಿಮ್ಗೆ ಬೇಕಾದರೆ ನೀವು ಫಾಲೋ ಮಾಡಿ. ಸೊ ನಿಮ್ಮ ಹತ್ರ ಇರೋ ಕಾಳೆಲ್ಲ ಸುಮ್ಮನೆ ಜಾಸ್ತಿ ದಿವಸ ಹಾಗೆ ಇಟ್ಟರೆ ಒಂದು ಬಿಸಿಲಲ್ಲಿ ಇಡಬೇಕು, ಇಲ್ಲಾಂದರೆ ಹುಳ ಆಗುತ್ತೆ. ಹಂಗೆ ಅದ್ರ ಬದಲು ಈ ರೀತಿ ಎಲ್ಲ ನೀವು ಮಾಡಿಕೊಂಡ್ರೆ ನೀವು ಕೂಡ ಯಾವಾಗ ಬೇಕೋ ಆವಾಗ ಕಾಳು ಪಲ್ಯನೋ ಸಾರು ಮಾಡ್ಕೊಳ್ಳೋಕ್ಕಾಗುತ್ತೆ. ಹಾಗೆ ಕಾಳನ್ನ ಹೆಚ್ಚು ಬಳಸ್ದಂಗೂ ಆಗುತ್ತೆ. ಸೊ ಇವಾಗ ನಾನು ಅಲಸಂದೆ ಕಾಳನ್ನೆಲ್ಲ ಒಂದು ಸತಿ ವಾಶ್ ಮಾಡಿಬಿಟ್ಟು ಈಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಹಾಕ್ಬಿಟ್ಟು ಒಂದು ಮೂರು ವಿಸಿಲ್ ಕೊಡ್ತೀನಿ. ಸೊ ಪಲ್ಯ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು.
ಇಷ್ಟೇ ಅಲ್ಲ, ಇನ್ನೊಂದು ಎರಡು ಬಾಕ್ಸ್ ಅಳಸಂದೆ ಕಾಳು ಕೂಡ ನೆನೆ ಹಾಕಿರೋದು ಹಾಗೆ ಇದೆ. ಅದನ್ನು ಹಾಗೆ ಫ್ರೀಝರಲ್ಲಿ ಇಟ್ಟಿದ್ದೀನಿ. ಹಾಗೆ ಬಟಾಣಿ, ರಾಜ್ಮಾ, ತುಂಬ ಕಾಳುಗಳನ್ನೆಲ್ಲ ಇಟ್ಟಿದ್ದೀನಿ. ಅದೆಲ್ಲ ಹೇಗೆ ಮಾಡ್ತೀನಿ ಅಂತ ನಿಮಗೆ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಅಥವಾ ನಾಳೆ ನಾಡಿದ್ರಲ್ಲಿ ಯಾವಾಗಾದರೂ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ಕಡೆ ಚಾಪಿಂಗ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕೆ ಮುಂಚೆ ಕಾಳೆಲ್ಲ ಬೆಂದುಬಿಟ್ರೆ ಚಾಪಿಂಗ್ ಆಗೋಷ್ಟೊತ್ತಿಗೆ ಪಲ್ಯ ಕೂಡ ರೆಡಿ ಮಾಡ್ಕೋಬೋದು ಅಂದ್ಬಿಟ್ಟು ಮೊದಲಿಗೆ ನಾನು ಕಾಳನ್ನ ಬೇಯ್ಸೋಕೆ ಇಟ್ಬಿಟ್ಟಿದ್ದೆ. ಸೊ ರೈಸ್ ಏನು ಮಾಡ್ತಾಯಿಲ್ಲ, ನೈಟ್ ಅಲ್ವಾ, ಹಾಗಾಗಿ ರಾಗಿ ರೊಟ್ಟಿ ಮತ್ತು ಅಳಸಂದೆ ಕಾಳು ಪಲ್ಯ ಇಷ್ಟೇ ಮಾಡ್ತಾಯಿದ್ದೀನಿ. ಸೊ ನಮ್ಮ ಯಜಮಾನ್ರು ನನಗೆ ಬಜ್ಜಿ ಬೇಕು ಅಂತ ಅಂದರು. ಸರಿ ಹೋಗಿ ತೊಗೊಂಡು ಬನ್ನಿ ಅಂತ ಹೇಳಿದೆ. ಸೊ ಅವರು ಬಜ್ಜಿ ತರಕ್ಕೆ ಹೋಗಿದ್ದಾರೆ. ಈ ಕಡೆ ನಾನು ನೋಡಿ ಈರುಳ್ಳಿ ಎಲ್ಲ ಚಾಪರಲ್ಲಿ ಹಾಕಿ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಈಗ ಈರುಳ್ಳಿನೆಲ್ಲ ಒಂದು ಬೌಲಿಗೆ ಶಿಫ್ಟ್ ಮಾಡಿಕೊಂಡೆ. ಇದು ಬಂದುಬಿಟ್ಟು ರಾಗಿ ರೊಟ್ಟಿ ಮಾಡೋದಕ್ಕೆ ಅಂದ್ಬಿಟ್ಟು ಮಾಡ್ತಾ ಇರೋದು. ಸೊ ಡೈಲಿ ಒಂದು ಸತಿ ಆದರೂ ರಾಗಿ ತಿನ್ನಬೇಕು, ಅಥವಾ ರಾಗಿ ಅಂಬ್ಲಿ ಅಥವಾ ರೊಟ್ಟಿ, ದೋಸೆ ಏನಾದರೂ ತಿಂದರೆ ಹೆಲ್ತಿಗೆ ಒಳ್ಳೆಯದು. ನನಗೆ ಎಕ್ಸ್ಪೆಷಲಿ ಡೈಲಿ ಒಂದು ಸತಿ ಆದರೂ ಯಾವುದಾದ್ರೂ ಒಂದು ಫಾರ್ಮಲ್ಲಿ ರಾಗಿ ಅಂತೂ ಇನ್ಕ್ಲೂಡ್ ಮಾಡಬೇಕು. ಸೊ ಬೆಳಿಗ್ಗೆ ಹೊತ್ತು ಮಾಲ್ಟ್ ಆದರೂ ತೊಗೋತೀನಿ, ರಾಗಿ ಮಾಲ್ಟು ಅಥವಾ ಅಂಬ್ಲಿ, ಮುದ್ದೆ, ಈ ರೀತಿ ರೊಟ್ಟಿ ಅಥವಾ ದೋಸೆ ಏನಾದರೂ ಒಂದು ಮಾಡ್ತೀನಿ. ಸೊ ರಾಗಿ ಒಂದೇ ಅಲ್ಲ, ನೀವು ಬೇರೆ ಮಿಲ್ಲೆಟ್ಸ್ ಕಾಳು ಕೂಡ ಬಳಸ್ಬಿಟ್ಟು ಇದನ್ನೆಲ್ಲ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ನಾನು ಸದ್ಯಕ್ಕೆ ರಾಗಿ ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ಅದು ಬಿಟ್ಟರೆ ಜೋಳನ ಯೂಸ್ ಮಾಡ್ತೀನಿ. ಗೋಧಿ ಜಾಸ್ತಿ ನಾನು ಬಳ್ಸೋಕ್ಕೆ ಹೋಗಲ್ಲ, ಯಾವಾಗಾದರೂ ತುಂಬ ತಿನ್ನಬೇಕು ಅಂತ ಅನಿಸಿದ್ರೆ ಮಾತ್ರ ಗೋಧಿ ದೋಸೆ ಮಾಡ್ಕೋತೀನಿ. ಆ್ಯಕ್ಚುಲಿ ಅದು ಹೇಳ್ತಾರಲ್ಲ, ಗೋಧಿ ಬಂದುಬಿಟ್ಟು ನಮ್ಮ ಫುಡ್ಡೇ ಅಲ್ಲ ಅಂತ ಹೇಳ್ತಾರೆ. ಸೊ ಹಂಗಾಗಿ ಅದನ್ನು ನಾನು ಜಾಸ್ತಿ ಬಳ್ಸೋಕೆ ಹೋಗೋದಿಲ್ಲ. ಮತ್ತು ಅದು ತಿಂದರೆ ಡೈಜೆಷನ್ ಆಗೋಕ್ಕೆ ತುಂಬ ಲೇಟ್ ಆಗುತ್ತೆ. ಹಂಗಾಗಿ ನಾನು ಗೋಧಿನ ಬಳ್ಸೋಕೆ ಹೋಗಲ್ಲ, ರಾಗಿನ ಜಾಸ್ತಿ ಬಳಸ್ತೀನಿ. ಅದು ಬಿಟ್ಟರೆ ಜೋಳ, ರಾಗಿ ತೆನೆನ ಬಳಸ್ತೀನಿ. ಸೊ ಅದು ಮಿಲೆಟ್ಸ್ ಶಾಪಲ್ಲಿ ಸಿಕ್ಕುತ್ತೆ ನಿಮಗೆ ಅದೆಲ್ಲ. ಅದು ಬಿಟ್ಟರೆ ಕೋಡ ಮಿಲ್ಲೆಟು ಇಂಥದನ್ನೆಲ್ಲ ಬಳಸ್ತೀನಿ. ಅದು ಬಿಟ್ಟರೆ ರೈಸಲ್ಲಿ ರೆಡ್ ರೈಸ್ ಬಳಸ್ತೀನಿ. ಈ ಥರ ಒಂದು ಸಣ್ಣ ಸಣ್ಣ ಚೇಂಜಸ್ ಮಾಡಿಕೊಂಡ್ರೆ ನಮಗೆ ಅದು ಹ್ಯಾಬಿಟ್ ಕೂಡ ಆಗುತ್ತೆ, ಹಾಗೆ ಅದು ಕಂಟಿನ್ಯೂ ಆಗಿ ಹೆಲ್ದಿ ಈಟಿಂಗ್ ಆಗಿ ಕೂಡ ಆಗುತ್ತೆ. ಸೊ ಇವಾಗ ನಾನು ಕ್ಯಾರೆಟ್ನೆಲ್ಲ ತುರಿದಿದ ಮೇಲೆ ಅದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡಿಕೊಂಡೆ. ಈ ಕಡೆ ನಾನು ಈರುಳ್ಳಿನ ಚಾಪ್ ಮಾಡ್ಕೋತಾ ಇದ್ದೀನಿ ಪಲ್ಯಕ್ಕೆ ಅಂದ್ಬಿಟ್ಟು. ಹಾಗೆ ಈ ಕಡೆ ನಾನು ಟೊಮೆಟೊ ಕೂಡ ಚಾಪ್ ಮಾಡ್ಕೋತಾ ಇದ್ದೀನಿ. ಸೊ ರಾಗಿ ಇಡ್ಲಿ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ರಾಗಿ ಇಡ್ಲಿ ತುಂಬ ಈಸಿ ಮಾಡೋದು. ಕೆಲವರೆಲ್ಲ ರಾಗಿನ ತಂದು ಡ್ರೈ ಮಾಡಿ ಮಾಡ್ತಾರೆ. ಸೊ ನಾನು ರಾಗಿ ಹಿಟ್ಟಿಂದನೇ ಮಾಡ್ತೀನಿ. ಅಂದರೆ ರೆಡಿಮೇಡ್ ಹಿಟ್ಟು ಬರುತ್ತೆ ನೋಡಿ ರಾಗಿ ಹಿಟ್ಟು, ಸೊ ಅದರಲ್ಲೇ ಮಾಡ್ತೀನಿ. ಆ ರೆಸಿಪಿ ಏನಾದರೂ ನಿಮಗೆ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟ್ ಟೈಮ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೀವು ಹೆಲ್ದಿ ಈಟಿಂಗೋಸ್ಕರ ಏನೇನು ಮಾಡ್ತೀರಾ, ಸೊ ನನಗೇನಾದರೂ ನೀವು ಹೆಲ್ದಿಯಾಗಿ ತಿನ್ನೋದು ಏನು ಅಂತ ಸಜೆಸ್ಟ್ ಮಾಡೋಂಗಿದ್ರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಸೊ ನಾನು ಕೂಡ ತಿಳ್ಕೊಂಡು ಅದನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಹಸಿಮೆಣಸಿನ್ಕಾಯಿನೆಲ್ಲ ಸಣ್ಣದಾಗೆ ಚಾಪ್ ಮಾಡ್ಕೋತಾ ಇದ್ದೀನಿ. ಇದು ಬಂದು ರಾಗಿ ರೊಟ್ಟಿಗೋಸ್ಕರ.
ರೊಟ್ಟಿ ತಿನ್ನಬೇಕಾದ್ರೆ ಮಧ್ಯ ಮಧ್ಯ ಸಣ್ಣ ಸಣ್ಣ ಹಸಿಮೆಣ್ಸಿನ್ಕಾಯಿ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಮತ್ತು ರುಚಿ ಕೂಡ ಹೆಚ್ಚಾಗುತ್ತೆ. ಸೊ ಹಂಗಾಗಿ ಇದನ್ನು ಮಧ್ಯದ್ರಲ್ಲಿ ಸ್ಲಿಟ್ ಮಾಡಿಬಿಟ್ಟು ಅದನ್ನು ಸಣ್ಣ ಸಣ್ಣದಾಗಿ ಮಾಡ್ತಾಯಿದ್ದೀನಿ. ಇನ್ನೊಂದು ಅಷ್ಟು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಚಾಪ್ ಮಾಡ್ಕೊಂಡಿದ್ದೀನಿ ಪಲ್ಯಕ್ಕೋಸ್ಕರ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಕೂಡ ಬೌಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದು ಕಂಪ್ಲೀಟಾಗಿ ರಾಗಿ ರೊಟ್ಟಿಗೋಸ್ಕರ ನಾನು ಮಾಡ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ಲಾಸ್ಟ್ ಆ್ಯಂಡ್ ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಪಲ್ಯಕ್ಕೆ ಹಾಗೆ ಇದಕ್ಕೆ ರಾಗಿ ರೊಟ್ಟಿಗೆ ಕೂಡ ಚಾಪ್ ಮಾಡ್ಕೋತಾ ಇದ್ದೀನಿ ಸಣ್ಣಕ್ಕೆ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೆಗೆದ್ಬಿಟ್ಟು ಈ ರಾಗಿ ರೊಟ್ಟಿ ಬೌಲ್ ಏನಿದೆ ನೋಡಿ ಅದಕ್ಕೆ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ನಾನು ರಾಗಿ ಹಿಟ್ಟನ್ನ ಸೇರಿಸ್ತೀನಿ. ಸೊ ಇನ್ಸ್ಟೆಂಟಾಗಿ ನಮಗೆ ಹೆಲ್ದಿಯಾಗಿ ತಿನ್ನಬೇಕು ಅಂದರೆ ಈ ಥರ ಮಾಡ್ಕೋಬೋದು. ಸೊ ನಿಮಗೆ ಈ ರೀತಿ ಮಾಡೋದು ಬೇಡ ಅಂತಂದರೆ ನೀವು ಇದನ್ನು ದೋಸೆ ರೀತಿ ಕೂಡ ಮಾಡ್ಕೋಬೋದು. ಸ್ವಲ್ಪ ನೀವು ಮೊಸರನ್ನ ಆ್ಯಡ್ ಮಾಡಿಕೊಂಡ್ರೆ ಮೊಸರನ್ನ ಹಾಕಿದ ಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಹಾಗೆ ರೆಸ್ಟ್ ಮಾಡೋಕ್ಕೆ ಬಿಟ್ಟು ಆಮೇಲೆ ದೋಸೆ ಮಾಡ್ಕೋಬೋದು, ಅಥವಾ ನೀವು ಇಡ್ಲಿ ಕೂಡ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ರವೆ ಕೂಡ ಹಾಕ್ಬಿಟ್ಟು ರವೆ ರಾಗಿ ಇಡ್ಲಿ ಮಾಡ್ಕೋಬೋದು. ಸೊ ತುಂಬ ರೀತಿ ನಾವು ಮಾಡ್ಕೊಳ್ಬೋದು. ಹಾಗೆ ಉಪ್ಪಿಟ್ಟು ಕೂಡ ಮಾಡ್ಕೋಬೋದು ಅದೇ ರವೆ ಮತ್ತು ರಾಗಿ ಹಿಟ್ಟು ಹಾಕ್ಬಿಟ್ಟು. ಸೊ ನೆಕ್ಸ್ಟ್ ಟೈಮ್ ನಾನು ಇದನ್ನೆಲ್ಲ ಮಾಡಬೇಕು ಅಂತ ಇದ್ದೀನಿ. ನಾನು ಮಾಡಿದಾಗ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ನಾನು ಈರುಳ್ಳಿ ಮತ್ತು ಏನೇನು ಹಾಕಿದೆ ನೋಡಿ, ವೆಜಿಟೇಬಲ್ಸ್, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ ಮತ್ತು ಉಪ್ಪು ಇಷ್ಟನ್ನೆಲ್ಲ ಹಾಕಿದೆ. ಇವಾಗ ಹಿಟ್ಟು ಹಾಕಿದ ಮೇಲೆ ಅದನ್ನು ಒಂದು ಸತಿ ಡ್ರೈ ಆಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಕಡೆ ಬಿಸಿನೀರಿಗೆ ಇಟ್ಟಿದೆ ನೋಡಿ, ಸ್ವಲ್ಪ ಬಿಸಿಯಾಗಿದೆ, ಅಂದರೆ ತುಂಬ ಅಲ್ಲ, ಬೆಚ್ಚಗಿದೆ ಅಂತನೂ ಅಲ್ಲ, ಒಂದು ಮೀಡಿಯಮ್ ಬಿಸಿ ಇದೆ. ಸೊ ನಿಮಗೆ ಬಿಸಿ ತಡ್ಕೊಳಕ್ಕಾದ ಆಗುತ್ತೆ ಅಂತಂದರೆ ನೀವು ಆರಾಮಾಗಿ ಕಲಿಸ್ಬೋದು, ಅಥವಾ ಇಲ್ಲ ಅಂತಂದರೆ ಒಂದು ಸ್ಪೂನ್ ಹೆಲ್ಪಿಂದ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ತಣ್ಣೀರು ಹಾಕಿ ನೀವು ಕೈಯಲ್ಲಿ ಚೆನ್ನಾಗಿ ನಾದ್ಕೋಬೋದು. ಸೊ ನಿಮಗೆ ಹೇಗೆ ಅನುಕೂಲ ನೋಡಿ ಆ ಥರ ಮಾಡಿ. ಈಗ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಲ್ವ ಅಷ್ಟು ಚೆನ್ನಾಗಿ ಸಾಫ್ಟ್ ಆಗುತ್ತೆ ಇದು. ಇದೇ ರೀತಿಯೇ ನಾವು ಜೋಳದ ರೊಟ್ಟಿ ಕೂಡ ಮಾಡೋದು, ಬಟ್ ಅದಕ್ಕೆ ನಾವು ಈ ಥರ ವೆಜಿಟೇಬಲ್ಸ್ ಎಲ್ಲ ಮಾ ಹಾಕೋದಿಲ್ಲ. ಜೋಳದ ರೊಟ್ಟಿಗೆ ತುಂಬ ಬಿಸಿ ನೀರು ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ತಣ್ಣೀರು ಹಾಕ್ತೀವಿ ನಾದ್ಕೊಳ್ಳೋದಕ್ಕೆ. ಇದಕ್ಕೇನು ಆ ಥರ ಬೇಕಿಲ್ಲ. ಸೊ ಯಾಕಂದ್ರೆ ನಾವು ಬಟರ್ ಪೇಪರ್ ಇಟ್ಟು ತಟ್ಟೋದ್ರಿಂದ ಅದೆಲ್ಲ ಅವಶ್ಯಕತೆ ಇಲ್ಲ. ಈಗ ಇದಕ್ಕೆ ಸ್ವಲ್ಪ ಎಳ್ಳನ್ನು ಹಾಕಿದ್ದೀನಿ. ಸೊ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ ಎಳ್ಳು ಸಿಕ್ಕಿದ್ರೆ ಮಧ್ಯ ಮಧ್ಯ, ಹಾಗೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಎಳ್ಳನ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಹಿಟ್ಟೆಲ್ಲ ಕಲಸಿದಾಗಿದೆ, ಅದನ್ನು ಒಂದು ಸೈಡಿಗೆ ರೆಸ್ಟ್ ಮಾಡೋಕ್ಕೆ ಇಟ್ಟಿದ್ದೀನಿ. ಅಲ್ಲಿ ತನಕ ಪಲ್ಯ ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಸೊ ಇವಾಗ ಪಲ್ಯ ಮಾಡೋದಕ್ಕೆ ಒಂದು ಐರನ್ ಪ್ಯಾನ್ ತೊಗೋತಾ ಇದ್ದೀನಿ. ಸೊ ಅದನ್ನು ನಾನು ಯೂಶ್ವಲಿ ಯೂಸ್ ಮಾಡಿದ ಮೇಲೆ ಎಣ್ಣೆ ಹಾಕ್ಬಿಟ್ಟು ಸವರಿ ಇಟ್ಟಿರ್ತೀನಿ. ಅದನ್ನೇ ಒಂದು ಸತಿ ವಾಶ್ ಮಾಡ್ಕೊಂಡ್ಬಿಟ್ಟು ಇವಾಗ ಟಿಶ್ಯೂ ಪೇಪರಲ್ಲಿ ವೈಪ್ ಮಾಡ್ಕೋತಾ ಇರೋದು. ಯೂಸ್ ಮಾಡಿದ ಮೇಲೆ ಎಣ್ಣೆ ಹಾಕಿ ಇಟ್ಟರೆ ರಸ್ಟ್ ಹಿಡಿಯೋದಿಲ್ಲ. ಇನ್ ಕೇಸ್ ಅಪ್ಪಿತಪ್ಪಿ ನೀರು ಬಿತ್ತು ಅಂತಂದರೆ ರಸ್ಟ್ ಹಿಡಿದು ಬಿಡುತ್ತೆ. ಹಾಗಾಗಿ ನಾನು ಯೂಸ್ ಮಾಡಿದ ಮೇಲೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ವೈಪ್ ಮಾಡಿ ಇಟ್ಬಿಡ್ತೀನಿ. ಸೊ ಆವಾಗ ನೆಕ್ಸ್ಟ್ ಟೈಮ್ ಯೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಬಟ್ ನೆಕ್ಸ್ಟ್ ಟೈಮ್ ನಾನು ಯೂಸ್ ಮಾಡಬೇಕಾದ್ರೆ ವಾಶ್ ಮಾಡಿಬಿಟ್ಟೆ ಯೂಸ್ ಮಾಡೋದು. ಯಾಕಂದರೆ ನಾವು ಹಾಗೆ ಇಟ್ಟಿರಬೇಕಾದ್ರೆ ಮೈನ್ಯೂಟ್ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಅಂಟ್ಕೊಂಡಿರುತ್ತೆ ಎಣ್ಣೆಗೆ, ಹಂಗಾಗಿ ವಾಶ್ ಮಾಡಿ ಯೂಸ್ ಮಾಡ್ತೀನಿ. ಸೊ ಇವಾಗ ನಾನು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಇಷ್ಟನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಪಲ್ಯ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಟ್ರೈ ಮಾಡಿ ನೋಡಿ ನೀವು ಕೂಡ ಈ ಥರ. ಈಗ ಹೋಟೆಲಲ್ಲಿ ಉತ್ತರ ಕರ್ನಾಟಕದ ಊಟ ಎಲ್ಲ ಕೊಡ್ತಾರೆ ನೋಡಿ, ಜೋಳದ ರೊಟ್ಟಿ ಅದ್ರ ಜೊತೆ ಅಲ್ಲಿ ಕಾಳು ಪಲ್ಯ ಎಲ್ಲ ಕೊಡ್ತಾರೆ ನೋಡಿ, ಅವ್ರು ಇದೇ ರೀತಿ ಮಾಡೋದು. ತುಂಬ ಜನ ಡಯಟ್ ಡಯಟ್ ಅಂದ್ಬಿಟ್ಟು ಅಲ್ಲಿಂದ ಡೈಲಿ ತೊಗೋತಾರೆ ಜೋಳದ ರೊಟ್ಟಿ, ಕಾಳು ಪಲ್ಯ ಎಲ್ಲ. ಅದ್ರ ಬದಲು ಈ ರೀತಿ ಮನೆಯಲ್ಲೇ ಮಾಡ್ಕೋಬೋದು ಆರಾಮಾಗಿ. ಅದಕ್ಕೆ ತುಂಬ ಔಟ್ಲೆಟ್ಗಳು ಓಪನ್ ಆಗಿಬಿಟ್ಟಿದೆ. ಎನಿವೇಸ್, ಇವಾಗ ಪಲ್ಯಕ್ಕೆ ನಾನು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಆಗಿಬಿಟ್ಟು I mean fry ಮಾಡಿಬಿಟ್ಟು ಆಮೇಲೆ ಇವಾಗ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೆಟೊ ಎಲ್ಲ ಸಣ್ಣ ಸಣ್ಣದಿತ್ತು, ಸೊ ಹಂಗಾಗಿ ಒಂದು ನಾಲ್ಕರಿಂದ ಐದು ಟೊಮೆಟೊ ತೊಗೊಂಡಿದ್ದೀನಿ. ಸೊ ಈಗ ಟೊಮೆಟೊನೆಲ್ಲ ಹಾಕಿದ ಮೇಲೆ ಒಂದು ಸತಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ತೀನಿ. ಸೊ ನಾನಿಲ್ಲಿ ಪುಡಿ ಉಪ್ಪನ್ನೇ ಬಳಸ್ತಾ ಇದ್ದೀನಿ, ನಿಮ್ಗೆ ಬೇಕಾದರೆ ಕಲ್ಲುಪ್ಪು ಕೂಡ ಹಾಕ್ಕೊಳ್ಳಿ. ಸೊ ಯಾಕಂದರೆ ನಾನು ಆಲ್ರೆಡಿ ಬೇಯಿಸ್ಬೇಕಾದ್ರೆ ಕಲ್ಲುಪ್ಪನ್ನ ಹಾಕಿದ್ದೀನಿ, ಬೇಯಿಸಿದ್ದೀನಿ. ಹಂಗಾಗಿ ಒಂದು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನು ಈರುಳ್ಳಿ ಟೊಮೆಟೊಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಮಾತ್ರ ಹಾಕ್ತಾಯಿದ್ದೀನಿ. ಈ ಕಡೆ ಕಾಳೆಲ್ಲ ಬೆಂದಿದೆ ಅಲ್ಲ, ಅದರಲ್ಲಿ ಒಂದು ಸ್ವಲ್ಪ ನೀರನ್ನ ಮಾತ್ರ ಉಳಿಸ್ಕೊಂಡು ಸ್ವಲ್ಪ ಚೆಲ್ಬಿಡ್ತೀನಿ. ಯಾಕಂದರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಆ ನೀರೆಲ್ಲ ಇದಕ್ಕೆ ಹಾಕಿದರೆ ಉಪ್ಪು ಜಾಸ್ತಿ ಆಗುತ್ತೆ, ಹಾಗಾಗಿ ಸ್ವಲ್ಪ ಮಾತ್ರ ಉಳಿಸ್ಕೊತೀನಿ. ಈಗ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಕಾಳನ್ನೆಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಒಳ್ಳೆ ಕಡಲೆಕಾಯಿ ಬೀಜ ಇದೆ ಅಲ್ಲ, ಆ ಥರ ಕಾಣ್ತಾ ಇದೆ. ಸೊ ಈ ಥರ ಬೇಯಿಸ್ಕೊಂಡು ನೀವು ಉಸ್ಲಿ ರೀತಿ ಕೂಡ ಮಾಡ್ಕೊಂಡು ತಿನ್ಬೋದು, ಇನ್ನೂ ರುಚಿಯಾಗಿರುತ್ತೆ. ಡೈಲಿ ಒಂದು ಕಾಳು ತಿಂದಂಗೆ ಆಗುತ್ತೆ. ನಾವು ಉಸ್ಲಿ ಅಂತಂದರೆ ಜಾಸ್ತಿ ಮಾಡೋದು ಕಡಲೆಕಾಳು, ಕಾಬೂಲ್ ಕಡಲೆ, ಅದು ಬಿಟ್ಟರೆ ಹೆಸರು ಕಾಳಲ್ಲಿ. ಸೊ ಅದು ಬದಲು ಈ ಥರ ಎಲ್ಲ ಕಾಳಲ್ಲೂ ಉಸ್ಲಿ ಥರ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಸೊ ಟ್ರೈ ಮಾಡೋಂಗಿದ್ರೆ ಮಾಡಿ. ಇವಾಗ ಕಾಳೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಬೆಂದಿತ್ತು, ಹಂಗಾಗಿ ಸ್ವಲ್ಪ ತಿಕ್ಕಾಗಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸೊ ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಿಂದ ಇದು ಗಟ್ಟಿ ಆಗುತ್ತೆ, ಆಮೇಲೆ ತಿನ್ನೋಕೆ ಕೂಡ ರುಚಿಯಾಗಿರುತ್ತೆ. ಸೊ ಇವಾಗ ಅದೆಲ್ಲ ಆದಮೇಲೆ ಇವಾಗ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಬಟ್ ಸಾಂಬಾರು ಪೌಡ್ರ್ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ತಿಕ್ಕಾಗಿ ಕೂಡ ಆಗುತ್ತೆ. ಈಗ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊರಿಯಾಂಡರ್ ಪೌಡರ್ ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಇವಾಗ ಪಲ್ಯ ಆಲ್ಮೋಸ್ಟ್ ರೆಡಿ ಆಗಿದೆ. ಸಾಂಬಾರು ಪೌಡರ್ ಹಾಕಿರೋದ್ರಿಂದ ಬೇಗ ಗಟ್ಟಿ ಆಗಿಬಿಟ್ಟಿದೆ, ಅಂದರೆ ಕಂಪ್ಲೀಟಾಗಿ ಗಟ್ಟಿಯಾಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಕೂಡ ನೀರು ಹಾಕ್ತೀನಿ. ಯಾಕಂದರೆ ರೊಟ್ಟಿಗೆ ತಿಂತಾ ಇರೋದಲ್ವ, ಸ್ವಲ್ಪ ನೀರಿದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಚೂರೇ ಚೂರು ನೀರು ಹಾಕ್ತೀನಿ.
ಸ್ವಲ್ಪ ನೀರು ಹಾಕಿದ ಮೇಲೆ ಮತ್ತೊಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ಸೊ ಪಲ್ಯ ಆಲ್ಮೋಸ್ಟ್ ರೆಡಿ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಪಲ್ಯ ರೆಡಿ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ನೆಕ್ಸ್ಟ್ ನಾನು ರಾಗಿ ರೊಟ್ಟಿ ಮಾಡಬೇಕು, ಅದಕ್ಕೆ ರೆಡಿ ಮಾಡ್ಕೋತೀನಿ. ಈ ಥರ ಪಲ್ಯ ಎಲ್ಲ ತುಂಬ ರುಚಿಯಾಗಿರುತ್ತೆ. ನಮ್ಮ ಯಶಂತು ತುಂಬ ಇಷ್ಟಪಟ್ಟು ತಿಂದ. ಅವ್ನು ಮೊದಲೇ ಕಾಳು ಪಲ್ಯ ಅಂತಂದರೆ ಒಂದಷ್ಟು ದೂರ ಓಡ್ತಾನೆ ಅಂಥವನು, ಮಮ್ಮಿ ತುಂಬ ಚೆನ್ನಾಗಿತ್ತು, ಆವಾಗವಾಗ ಮಾಡು ಮಮ್ಮಿ ಅಂತ ಹೇಳ್ತಾ ಇದ್ದ. ಬಟ್ ಅವನ ಪ್ರಾಬ್ಲಮ್ ಏನಂದರೆ ರಾಗಿ ರೊಟ್ಟಿ ಅವ್ನಿಗೆ ಇಳ್ದಿಲ್ಲ, ಒಂದೇ ಒಂದು ರೊಟ್ಟಿನೇ ತಿಂದ. ಅದು ಬಿಟ್ಟರೆ ನನಗೆ ದೋಸೆ ಇಟ್ಟಿದ್ರೆ ದೋಸೆ ಹಾಕ್ಕೊಡು ಅಂತ ಇದ್ದ. ಸೊ ನಾನಂದೆ ದೋಸೆ ಹಿಟ್ಟಿಲ್ಲ ಕಣೋ, ರಾಗಿ ರೊಟ್ಟಿನೇ ತಿನ್ನು ಅಂತಂದರೆ ತಿಂದಿಲ್ಲ, ಒಂದೇ ಒಂದು ತಿಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟ. ಸೊ ಮಕ್ಕಳು ಹೆಲ್ದಿಯಾಗಿ ತಿನ್ನೋದಿಲ್ಲ ಅಂತ ನಾವು ಬಿಟ್ಬಿಟ್ರೆ ಅವರು ಇನ್ನು ಯಾವತ್ತಿಗೂ ಕಲಿಯೋದಿಲ್ಲ. ಸೊ ಇದನ್ನೆಲ್ಲ ಅವರು ಮರ್ತೇ ಹೋಗ್ಬಿಡ್ತಾರೆ. ಹಾಗಾಗಿ ನಾನು ಅವನಿಗೆ ಸ್ವಲ್ಪ ಸ್ವಲ್ಪ ರೂಢಿ ಮಾಡ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಆದರೂ ತಿನ್ನಲಿ ಅಂತ. ಅಟ್ಲೀಸ್ಟ್ ಅವ್ರ ಫ್ಯೂಚರ್ ಜನ್ರೇಷನ್ಗೆ ನಾವು ಇದೆಲ್ಲ ತಿಂದ್ವಿ ಅಂತ ಅವ್ರ ಮಕ್ಳ ಹತ್ರ ಆದರೂ ಹೇಳ್ಕೊತಾರೆ. ಸೊ ಯಾಕಂದರೆ ಎಲ್ಲನೂ ವ್ಯಾನಿಷ್ ಆಗ್ತಾಯಿದೆ, ಇನ್ನು ಮುನ್ ಮುಂದೆ ಅವ್ರ ಫ್ಯೂಚರಲ್ಲಿ ಹೇಗಿರುತ್ತೋ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ರೂಢಿ ಮಾಡ್ತಾಯಿದ್ದೀನಿ ಮಗುಗೆ. ಈಗ ಬಟರ್ ಪೇಪರಲ್ಲಿ ರೊಟ್ಟಿನ ಹಾಕಿ ತಟ್ತಾ ಇದ್ದೀನಿ. ಪಕ್ಕದಲ್ಲಿ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಸೊ ತುಂಬ ಎಣ್ಣೆ ಯೂಸ್ ಮಾಡೋದು ಬೇಡ ಅಂತ ನೀರನ್ನ ಕೈಯಲ್ಲಿ ಅದ್ಕೊಂಡು ಅದ್ಕೊಂಡು ತಟ್ತಾ ಇದ್ದೀನಿ. ಸೊ ಆವಾಗ ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ. ಸೊ ಇವಾಗ ಇದನ್ನು ನಾನು ತವಾ ಮೇಲೆ ಹಾಕ್ತಾಯಿದ್ದೀನಿ. ಈ ಬಟರ್ ಪೇಪರ್ ಬಂದು ಒಂದು hundred rupees hundred and twenty rupees ನನಗೆ ನೆನಪಿಲ್ಲ. ಇಲ್ಲಿ ಒಂದು ಲೋಕಲ್ ಶಾಪಲ್ಲಿ ನಾನು ತೊಗೊಂಡಿದ್ದು. ಇದು ರೀಯೂಸ್ ರೀಯೂಸೆಬಲು ಮತ್ತು ವಾಷೆಬಲ್ ಕೂಡ. ಸೊ ನಾವು ಒಂದು ಸತಿ ಯೂಸ್ ಮಾಡಿದರೆ ಬಟರ್ ಪೇಪರೆಲ್ಲ ಮತ್ತೊಂದು ಎರಡು ಮೂರು ಸತಿ ಅಷ್ಟೇ ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ಆಮೇಲೆ ಎಲ್ಲ ಸುಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಇದು ಆ ಥರ ಅಲ್ಲ, ನೀವು ಎಷ್ಟು ಸತಿ ಬೇಕಾದರೂ ಯೂಸ್ ಮಾಡ್ಬೋದು. ಹಾಗಾಗಿ ಇದಕ್ಕೆ hundred and hundred rupees hundred and one twenty rupees ಇದು ಒಂದೇ ಒಂದು ಪೇಪರ್ಗೆ. ಸೊ ತುಂಬ ಕಂಫರ್ಟಬಲ್ ಆಗಿರುತ್ತೆ, ಹಾಗಾಗಿ ಇದನ್ನು ನಾನು ತೊಗೊಂಡೆ. ಇಲ್ಲ ಬಟರ್ ಪೇಪರ್ ಯೂಸ್ ಮಾಡ್ತೀವಿ ಅಂತಂದರೆ ನೀವು ಅದರಲ್ಲಿ ಕೂಡ ಆರಾಮಾಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟರ್ ಪೇಪರ್ ಎಲ್ಲ ನನ್ನ ಹತ್ರ ಖಾಲಿ ಆಗಿದ್ವು, ಯಾವುದೂ ಇರಲಿಲ್ಲ. ಸೊ ಹಾಗಾಗಿ ಇದನ್ನು ನಾನು ಯಾವಾಗೂ ರೆಡಿ ಇಟ್ಕೊಂಡಿರ್ತೀನಿ. ಸೊ ಬಟರ್ ಪೇಪರ್ ಇರಲಿಲ್ಲ, ಬಟ್ ನಾನು ಒಂದು ಐಡಿಯಾ ಮಾಡಿದೆ, ಏನಂತ ನಾನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಇವಾಗ ಎರಡನೇ ರೊಟ್ಟಿ ಕೂಡ ತಟ್ತಾ ಇದ್ದೀನಿ. ಸೊ ಎಳ್ಳು ಹಾಕಿರೋದ್ರಿಂದ ರೊಟ್ಟಿ ರುಚಿ ತುಂಬ ಚೆನ್ನಾಗಿತ್ತು. ಸೊ ನೀವು ಎಳ್ಳೆಲ್ಲ ಹಾಕಲ್ಲ ಅಂತಂದರೆ ಒಂದು ಸತಿ ಎಳ್ಳು ಹಾಕಿಬಿಟ್ಟು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ಕಡೆ ಒಂದು ಕಡೆ ಮಾತ್ರ ಚೆನ್ನಾಗಿ ಬೆಂದಿತ್ತು. ಕ್ಲೋಸ್ ಮಾಡಿ ಇಡೋದ್ರಿಂದ ನಾವು ಜಾಸ್ತಿ ಆಯಿಲ್ ಹಾಕೋದು ಬೇಕಿಲ್ಲ, ಹಾಗಾಗಿ ನಾನು ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಸೊ ಬಟರ್ ಪೇಪರ್ ಇಲ್ಲ ಅಂತಂದರೆ ಇದು ಎಲ್ಲಿಂದ ಬಂತು ಅಂತ ಕೇಳ್ತೀರಾ? ಇದು ಯಶ್ಗೆ ನಾನು ಸ್ಕೂಲಿಗೆ ಲೇಬಲ್ ತಂದಿದ್ದೆ ಬುಕ್ಸ್ಗೆಲ್ಲ ಅಂಟಿಸೋದಕ್ಕೆ. ಅದ್ರ ಬ್ಯಾಕ್ ಸೈಡು ಪೇಪರ್ ಒಂದಿರುತ್ತೆ ನೋಡಿ, ಅದು ಇದು. ಇವಾಗ ಹೇಗೂ ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ, ಎಲ್ಲರೂ ಮನೇಲಿ ಬುಕ್ಗಳು ಬೈಂಡ್ ಮಾಡ್ತೀರಾ, ಲೇಬಲ್ಸ್ ಎಲ್ಲ ಹಾಕೇ ಹಾಕ್ತೀರಾ.
ಆವಾಗ ಈ ಥರ ಬ್ಯಾಕ್ ಸೈಡ್ ಪೇಪರ್ ಏನಿರುತ್ತೆ ನೋಡಿ, ಲೇಬಲ್ ಬ್ಯಾಕ್ ಸೈಡ್ ಪೇಪರು, ಅದನ್ನು ನೀವು ಎತ್ತಿಟ್ಕೊಂಡು ಬಟರ್ ಪೇಪರ್ ಥರ ಯೂಸ್ ಮಾಡ್ಕೋಬೋದು. ಇದು ಬಟರ್ ಪೇಪರೇನೆ. ಇದನ್ನು ಒಂದು ಸತಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ ಅಥವಾ ವೈಪ್ ಮಾಡ್ಕೊಳ್ಳಿ, ಯಾಕಂದರೆ ಗಮ್ಮೆಲ್ಲ ಅಂಟಿರುತ್ತಲ್ಲ, ಹಾಗಾಗಿ ಒಂದು ಸತಿ ವೈಪ್ ಮಾಡ್ಕೊಳ್ಳಿ ಅಥವಾ ವಾಶ್ ಮಾಡಿಕೊಂಡ್ರೆ ಬೆಟರು. ಅದಾದಮೇಲೆ ಆಯಿಲ್ ಹಾಕ್ಬಿಟ್ಟು ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಯಶ್ಗೆ ಬೈಂಡ್ ಹಾಕಿದ್ದೆ ನೋಡಿ, ಅವಾಗ ಇದನ್ನು ಎತ್ತಿಟ್ಕೊಂಡಿದ್ದೆ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದು. ಸೊ ಇವಾಗ ಫಸ್ಟ್ ರೊಟ್ಟಿ ಆಗಿದೆ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ ಅಲ್ಲ. ಎಳ್ಳು ಎದ್ದೆದ್ದು ಕಾಣ್ತಾ ಇರೋದು ಒಂಥರ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಇವಾಗ ಬಟರ್ ಪೇಪರಲ್ಲಿ ಹಾಕಿರುವಂಥ ರೊಟ್ಟಿನ ಮಾಡ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಈಸಿಯಾಗಿ ಬಿಟ್ಕೊಂಡು ಬರುತ್ತೆ, ಏನೂ ತೊಂದರೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಸೊ ಈ ಔಟ್ಸೈಡ್ ರೊಟ್ಟಿ ಎಲ್ಲ ಮಾಡ್ತಾರೆ ಅಲ್ಲ, ಅದರಲ್ಲಂತೂ ತುಂಬ ಎಣ್ಣೆ ಬಳಸ್ತಾರೆ. ಅದು ಯಾವ ಎಣ್ಣೆ ಬಳಸ್ತಾರೆ ಅಂತ ಗೊತ್ತಿಲ್ಲ. ಯಾವಾಗಾದರೂ ಒಂದು ಸತಿ ಅದನ್ನೆಲ್ಲ ನೀವು ತೊಗೊಂಡ್ರೆ ಪ್ರಾಬ್ಲಮ್ ಇಲ್ಲ, ಅಗ್ಲ ಅಗ್ಲ ತೊಗೊಂಡ್ರೆ ಸೊ ಹೆಲ್ತ್ಗೆ ಒಳ್ಳೇದಲ್ಲ. ಎಷ್ಟೇ ರಾಗಿ ರೊಟ್ಟಿ ಅಂತ ಅಂದರು ಅವ್ರು ಬಳಸೋ ಎಣ್ಣೆ ನೋಡಿದ್ರೇ ಸುಸ್ತಾಗಿಬಿಡುತ್ತೆ. ಅದ್ರ ಬದಲು ನೀವು ಈ ರೀತಿ ಮಾಡ್ಕೊಳ್ಳಿ. ಹಾಗೆ ಮೇಲ್ಗಡೆ ನೀವು ಎಣ್ಣೆ ಬದಲು ಸ್ವಲ್ಪ ನೀರನ್ನ ಕೂಡ ಸವರ್ಕೊಂಡ್ರೆ ಇನ್ನೂ ನಿಮಗೆ ಹೆಲ್ದಿಯಾಗಿರುತ್ತೆ. ಫೈನಲ್ ಆಗಿ ಈ ರೀತಿ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ಬಿಟ್ಟು. ಸೊ ಖಂಡಿತ ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡಿ. ಪಲ್ಯ ಅಂತೂ ತುಂಬ ಸಖತ್ತಾಗಿತ್ತು. ಹಾಗೆ ಬಜ್ಜಿ ಅವ್ರಿಗೆ ಮಾತ್ರ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದಿದ್ದಾರೆ, ಯಾಕಂದರೆ ನಾವೆಲ್ಲ ಯಾರೂ ತಿನ್ನೋದಿಲ್ಲ. ಹಾಗಾಗಿ ಅವ್ರಿಗೆ ಮಾತ್ರನೇ ಒಂದು ಟ್ವೆಂಟಿ ರುಪೀಸ್ಗೇನೋ ತೊಗೊಂಡು ಬಂದಿದ್ದಾರೆ, ಮೆಣಸಿನ್ಕಾಯಿ ಬಜ್ಜಿ ಮಾತ್ರ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಸೊ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.